ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಉದ್ಯಮಿಯ ಮಕ್ಕಳು ಬಂದು ಒಂದು ಹುಂಡಿಯನ್ನ ಕೊಡ್ತಾರೆ ರಾಹುಲ್ ಗಾಂಧಿಗೆ. ಹುಂಡಿಯನ್ನ ರಾಹುಲ್ ಗಾಂಧಿ ಅವರಿಗೆ ಕೊಡ್ತಾರೆ. ಸೊ ಆ ಹುಂಡಿಯನ್ನ ಕೊಟ್ಟ ನಂತರ ಅವರು ಒಂದು ರೀತಿಯಲ್ಲಿ ಫೇಮಸ್ ಆಗ್ತಾ ಹೋಗ್ತಾರೆ. ಆ ಏರಿಯಾ ಮಧ್ಯಪ್ರದೇಶದಲ್ಲಿ ಅವ್ರ ಬಗ್ಗೆ ಒಂದು, ಅದ್ರ ಜೊತೆಗೆ ಆ ವಿಡಿಯೋ ಕೂಡ ವೈರಲ್ ಆಗುತ್ತೆ ಎಲ್ಲ ಕಡೆ. ಹಾಗಾಗಿ ಅನಂತರ ಅವರಲ್ಲಿ ಫೇಮಸ್ ಆಗ್ತಾ ಹೋಗ್ತಾರೆ. ಸೊ ಆ ಉದ್ಯಮಿ ಯಾರು ಅಂತ ಅಂದ್ರೆ ನೇಹಾ ಪರ್ಮರ್ ಮತ್ತು ಮನೋಜ್ ಪರ್ಮರ್ ಅಂತ. ಮನೋಜ್ ಪರ್ಮರ್ ಮತ್ತು ನೇಹಾ ಪರ್ಮರ್ ಅಂತ ಇವರಿಬ್ರು ಕೂಡ ಇವರಿಬ್ಬರ ಮಕ್ಕಳು ಹುಂಡಿಯನ್ನ ತಂದು ಜಿಯಾ ಜೊತೆಗೆ ಜತಿನ್ ಮತ್ತೆ ಯಶ್, ಈ ಮೂರು ಮಕ್ಕಳು ಬಂದು ರಾಹುಲ್ ಗಾಂಧಿಗೆ ತಾವು ಪಿಗ್ಗಿ ಬ್ಯಾಂಕ್ ಅಲ್ಲಿ ಕೂಡಿಟ್ಟಿದ್ದಂತ ಹಣವನ್ನ ತಂದು ಹುಂಡಿಯ ರೂಪದಲ್ಲಿ ಕೊಡ್ತಾರೆ. ಈ ಹುಂಡಿ ರೂಪದಲ್ಲಿ ಕೊಟ್ಟ ನಂತರ ಏನಾಗುತ್ತೆ ಅಂದ್ರೆ ಅವರ ಮೇಲೆ ಭಾರತೀಯ ಜನತಾ ಪಕ್ಷದ ಕಣ್ಣು ಬೀಳುತ್ತೆ. ಈ ಭಾರತೀಯ ಜನತಾ ಪಕ್ಷದ ಕಣ್ಣು ಬಿದ್ದ ನಂತರ, ಕೇವಲ ಭಾರತೀಯ ಜನತಾ ಪಕ್ಷದ ಕಣ್ಣು ಬಿದ್ದಿದ್ರೆ ಸಮಸ್ಯೆ ಇರಲಿಲ್ಲ, ಮೋದಿ ಕಣ್ಣು ಬಿದ್ದರೂ ಸಮಸ್ಯೆ ಇರಲಿಲ್ಲ. ಬದಲಾಗಿ ಏನಾಗುತ್ತೆ ಅಂದ್ರೆ ಅಲ್ಲಿ ಇಡಿ ಕಣ್ಣು ಬೀಳುತ್ತೆ ಅವ್ರ ಮೇಲೆ. ಅವರ ಅಪ್ಪ ಮನೋಜ್ ಫಾರ್ಮರ್ ಬಂದು ಉದ್ಯಮಿ, ಒಬ್ಬ ಮಧ್ಯಮ ವರ್ಗದ ಉದ್ಯಮಿ ಅಂತ ಹೇಳ್ಬೋದು ಅಂತ ಒಬ್ಬ ಉದ್ಯಮಿ. ಆ ಉದ್ಯಮಿಯ ಮೇಲೆ ಇಡಿ ದಾಳಿಯನ್ನ ಮಾಡ್ತಾರೆ. ಇಡಿ ದಾಳಿಯನ್ನ ಮಾಡ್ತಾರೆ. ಇಡಿ ದಾಳಿಯನ್ನ ಮಾಡಿ ಅವರಿಗೆ ಕೊಡಬಾರದ ಹಿಂಸೆಯನ್ನ ಕೊಡ್ತಾರೆ. ರಾಹುಲ್ ಗಾಂಧಿಯ ಬಗ್ಗೆ ಹೇಳಿಕೆಯನ್ನ ಕೊಡಿ, ನನ್ನ ಮಕ್ಕಳು ರಾಹುಲ್ ಗಾಂಧಿಯಿಂದ ಹಾಳಾದ್ರು ಅಂತ ಹೇಳಿಕೆಯನ್ನ ಕೊಡಿ ಅಂತ ಹಿಂಸೆಯನ್ನ ಕೊಡ್ತಾರೆ. ಸೊ ಅದೆಲ್ಲದರ ಪರಿಣಾಮ ಮೊನ್ನೆ ಅವರು ನೇಣು ಬಿಗಿದುಕೊಂಡು ಇಬ್ಬರು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಸ್ನೇಹ ಫಾರ್ಮರ್ ಮತ್ತೆ ಮನೋಜ್ ಫಾರ್ಮರ್ ಅನ್ನೋರು ಆತ್ಮಹತ್ಯೆಯನ್ನು ಮಾಡ್ಕೊಂಡು ಮೂರು ಮಕ್ಕಳನ್ನ ಬಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಾರೆ. ಸೊ ಆ ಡೆತ್ ನೋಟ್ ಅಲ್ಲಿ ಅವರು ಏನ್ ಹೇಳ್ತಾ ಹೋಗ್ತಾರೆ ಅಂತಂದ್ರೆ, ನಾವು ನನ್ನ ಮಕ್ಕಳು ಹೋಗಿ ರಾಹುಲ್ ಗಾಂಧಿ ಅವರಿಗೆ ಹುಂಡಿಯ ಹಣವನ್ನ ಕೊಟ್ಟದ್ರಿಂದ ಅಥವಾ ಏನು ಪಿಗ್ಗಿ ಬ್ಯಾಂಕಿನ ಹಣವನ್ನ ಮಕ್ಕಳು ಕೊಟ್ಟದ್ರಿಂದ ಬಿಜೆಪಿಯವರು ನನಗೆ ಚಿತ್ರಹಿಂಸೆಯನ್ನ ಕೊಡ್ತಾ ಇದ್ದಾರೆ. ನೀವು ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆಯನ್ನ ಕೊಡಿ, ರಾಹುಲ್ ಗಾಂಧಿ ವಿರುದ್ಧ ಮಾತನಾಡಿ, ನೀವು ಭಾರತೀಯ ಜನತಾ ಪಕ್ಷವನ್ನ ಸೇರಿ ಅಂತೇಳಿ ನಮಗೆ ಹಿಂಸೆಯನ್ನ ಕೊಡ್ತಿದ್ದಾರೆ ಅಂತ ಒಂದು ಡೆತ್ ನೋಟ್ ಬರೆದಿಟ್ಟು, ಸೊ ಹಾಗಾಗಿ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. ನನ್ನ 3.5 ಲಕ್ಷ ನನ್ನ ಬ್ಯಾಂಕ್ ಖಾತೆಯಲ್ಲಿತ್ತು, ಅದನ್ನ ಫ್ರೀಸ್ ಮಾಡಿದ್ದಾರೆ. ನೋಡಿ, ಫ್ರೀಸ್ ಎಷ್ಟು ಹಿಂಸೆ ಇಡಿ ಅವರು ಸಿಬಿಐ ಅವರು ಹೇಗೆ ಹಿಂಸೆಯನ್ನು ಕೊಡ್ತಾರೆ ಅಂದ್ರೆ, ಇದು ಮೊದಲ ಪ್ರಕರಣ ಅಲ್ಲ, ಇದೇ ಮೊದಲ ಪ್ರಕರಣ ಅಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಎಸ್.ಎಂ. ಕೃಷ್ಣ ಅಳಿಯ ಸುಸೈಡ್ ಮಾಡ್ಕೊಂಡ್ರು, ಸಿದ್ಧಾರ್ಥ್. ಸುಸೈಡ್ ಮಾಡ್ಕೊಳ್ಳಿಕ್ಕೆ ಹಲವಾರು ಹಲವಾರು ಕಾರಣಗಳನ್ನ ಹೇಳ್ಬೋದು. ಆದ್ರೆ ಸತ್ಯ ಏನಂದ್ರೆ ಅವ್ರದ್ದು ಕೂಡ ಬ್ಯಾಂಕ್ ಖಾತೆಯನ್ನ ಫ್ರೀಸ್ ಮಾಡಿದ್ರು. ಬ್ಯಾಂಕ್ ಖಾತೆಯನ್ನ ಫ್ರೀಸ್ ಮಾಡ್ತಾರೆ. 9,000 ಕೋಟಿ ಹಣ ಅವರ ಬ್ಯಾಂಕಲ್ಲಿ ಇರುತ್ತೆ. ಸೊ ಅವ್ರಿಗೆ ಇದ್ದದ್ದು 4ರಿಂದ 5 ಸಾವಿರ ಕೋಟಿ ಸಾಲ ಇರುತ್ತೆ. ಆದ್ರೆ ಆ ಹಣವನ್ನ ಬ್ಯಾಂಕಿಂದ ತೆಗೆದಾಗ ಮಾಡ್ತಾರೆ, ಹಣವನ್ನೇ ತೆಗೆದಾಗ ಮಾಡ್ತಾರೆ ಬ್ಯಾಂಕಿಂದ ಅವರು.
ತಾನು ದುಡಿದು ಇಟ್ಟಿದ್ದಂತ ಹಣಕ್ಕೆ ಇವರು ಆ ಬ್ಯಾಂಕಿಗೆ ಹೋದ್ರೆ ಅವರು ಅವರ ಹಿಂದೆ ಫಾಲೋ ಮಾಡ್ತಾರೆ. ಇಡಿ ದಾಳಿ, ಇಡಿ ಅವ್ರಿಗೆ ಹಿಂಸೆಯನ್ನ ಕೊಡ್ತಾ, ಶಿವಕುಮಾರ್ ವಿರುದ್ಧ ನೀವು ಹೇಳಿಕೆಯನ್ನ ಕೊಡಿ, ಶಿವಕುಮಾರ್ದು ಹಣ ಅಂತೇಳಿ. ಈ ಎಲ್ಲ ಕಾರಣಗಳಿಗೋಸ್ಕರ ಅವತ್ತು 1 ರೂಪಾಯಿ ತೆಗಿಬೇಕಾದ್ರೂ ಕೂಡ ಈ CBI ಇಡಿಯ ಪರ್ಮಿಷನ್ ತಗೋಬೇಕಿತ್ತು ಸಿದ್ಧಾರ್ಥ ಅವರು. ಆ ಕಾರಣಕ್ಕೆ ಅವತ್ತು ಸಿದ್ಧಾರ್ಥ ಅವರು ಸುಸೈಡ್ ಮಾಡ್ಕೊಂಡ್ರು ಹೋಗಿ. ಸಾವಿರಾರು ಜನಕ್ಕೆ ಉದ್ಯೋಗ ಕೊಟ್ಟಂತವ್ರು, ಅಂತ ವ್ಯಕ್ತಿ ಕೂಡ ಸುಸೈಡ್ ಮಾಡ್ಕೊಂಡ್ರು ಇಡಿಯಿಂದಾಗಿ. ಮೋದಿ ಪ್ರಧಾನಮಂತ್ರಿ ಆದ ನಂತರ ಇಡಿಯನ್ನ ಬಳಕೆ ಮಾಡಿದಾಗೆ, CBIನ ಬಳಕೆ ಮಾಡಿದಾಗೆ, ITಯನ್ನ ಬಳಕೆ ಮಾಡಿದಾಗೆ ಈ ದೇಶದ ಮತ್ತೊಬ್ಬ ಪ್ರಧಾನಿ ಬಳಕೆಯನ್ನ ಮಾಡಲಿಲ್ಲ. ಇಂದಿರಾ ಗಾಂಧಿ ಸರ್ವಾಧಿಕಾರಿಯಾಗಿ ಅಧಿಕಾರವನ್ನ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಅಂತ ಇಂದಿರಾ ಗಾಂಧಿ ಕೂಡ ಈ ಮಟ್ಟಕ್ಕೆ ಇಡಿ ITಯನ್ನ ಬಳಸಿರ್ಲಿಲ್ಲ. ಆ ಮಟ್ಟಕ್ಕೆ ಇವತ್ತು ಇಡಿ ITಯನ್ನ ಮೋದಿಯವರು ಬಳಸ್ತಾ ಇದ್ದಾರೆ. ಜಸ್ಟ್ ರಾಹುಲ್ ಗಾಂಧಿಗೆ ಹುಂಡಿ ಹಣ ಕೊಟ್ಟಂತ ಒಬ್ಬ ಉದ್ಯಮಿಯ ಮೇಲೆ ಇಡಿಯನ್ನ ಬಿಟ್ಟು ದಾಳಿ ಮಾಡಿಸ್ತಾರೆ ಅಂತಂದ್ರೆ ಅವ್ರು ಕೊಡ್ತಕ್ಕಂಥ ಕಾರಣ ಏನಂದ್ರೆ 5 ಕೋಟಿ ವಂಚನೆ ಮಾಡಿದ್ದಾರೆ ಪಂಜಾಬ್ ನ್ಯಾಷನಲ್ ಬ್ಯಾಂಕಿಗೆ. ಇವರು 5 ಕೋಟಿ ವಂಚನೆಯನ್ನ ಮಾಡಿದ್ದಾರೆ, ಸರಿ 6 ಕೋಟಿ ವಂಚನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. 6 ಕೋಟಿ ವಂಚನೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಈಗ ಒಂದು ವಾರದ ಹಿಂದೆ ಅನಿಲ್ ಅಂಬಾನಿಯ 49,000 ಕೋಟಿ ಹಣವನ್ನು ಮನ್ನಾ ಮಾಡಿದ್ರಲ್ಲ, ಅದು ಅವನು ಬ್ಯಾಂಕಿಗೆ ವಂಚನೆ ಮಾಡಿದ್ದಲ್ವಾ ಅನಿಲ್ ಅಂಬಾನಿ? 49,000 ಕೋಟಿ ಹಣವನ್ನ ಕಟ್ಟಬೇಕಾದಂತ ಜಾಗದಲ್ಲಿ ಕೇವಲ 450 ಕೋಟಿಯನ್ನ ಕಟ್ಟಿಸಿದ್ರಲ್ಲ, ಅದು ಯಾರಪ್ಪನ ಮನೆ ಹಣ? ಏನು ನಿಮ್ಮ ಮನೆಯಿಂದ ತಂದಿದ್ರಾ? ಯಾರ ಮನೆಯಿಂದ ತಂದ ಹಣವನ್ನ ಮನ್ನಾ ಮಾಡಿದ್ರಿ? ಇದುವರೆಗೆ 10 ಲಕ್ಷ ಕೋಟಿ ಹಣವನ್ನ ಮನ್ನಾ ಮಾಡಿದ್ದೀರಾ. 10 ಲಕ್ಷ ಕೋಟಿ ಹಣವನ್ನ ಮನ್ನಾ ಮಾಡಿದ್ದೀರಾ. ಅವ್ರು ಯಾರ ಮೇಲೋ ಇಡಿ ರೈಡ್ ಆಗ್ಲಿಲ್ಲ, ಅವ್ರು ಯಾರ ಮೇಲೋ IT raid ಆಗ್ಲಿಲ್ಲ, ಅವ್ರು ಯಾರನ್ನೂ ಕೂಡ ಬಂಧಿಸಿ ಕರೆತರುವಂತ ಪ್ರಯತ್ನವನ್ನು ನೀವು ಮಾಡಲಿಲ್ಲ. ಆದ್ರೆ ಇಂಥ ಸಣ್ಣ ಪುಟ್ಟ ಉದ್ಯಮಿಗಳು, ಹಾನೆಸ್ಟ್ ಆಗಿ ಉದ್ಯಮವನ್ನು ನಡೆಸ್ತಿದ್ದವರು, ಅಂಥವ್ರ ಮೇಲೆ ನಿಮ್ಮ ಇಡಿ ಪರಾಕ್ರಮವನ್ನು ತೋರುತ್ತೆ, ಇಡಿ ಗಂಡಸ್ತನವನ್ನು ತೋರುತ್ತೆ. ದೇಶವನ್ನು ಬಿಟ್ಟು ಎಷ್ಟು ಜನ ಓಡೋದ್ರು, ಎಷ್ಟು ಜನರನ್ನ ವಾಪಸ್ ಕರ್ಕೊಂಡ್ ಬಂದ್ರಿ, ಎಷ್ಟು ಜನದ ಹಣವನ್ನ ಬ್ಯಾಂಕಿಗೆ ಕಟ್ಸಿದ್ರಿ? ಅವ್ರ ಮೇಲೆಲ್ಲ ಇಡಿ ಯಾಕೆ ದಾಳಿ ಮಾಡಲಿಲ್ಲ ಅವ್ರು ಓಡೋದಕ್ಕಿಂತ ಮೊದಲು? ನಿಮ್ಗೆಲ್ಲ ಗೊತ್ತಿತ್ತಲ್ವಾ ಅವ್ರು ಹೋಗ್ತಿದ್ದಾರೆ ಅನ್ನೋ ವಿಷಯನೂ ಗೊತ್ತಿತ್ತು. ಇಂಟೆಲಿಜೆನ್ಸಿ ಇರುತ್ತೆ ದೇಶದಲ್ಲಿ. ಆದ್ರೆ ಮೋದಿ ಬಂದ ನಂತರ ಈ ಇಂಟೆಲಿಜೆನ್ಸಿ ಕೆಲಸ ಮಾಡ್ತಾ ಇಲ್ಲ. ಇದೇನು ಹೊಸ ಪ್ರಕರಣ ಅಲ್ಲ. ಈ ಇಂಟೆಲಿಜೆನ್ಸಿ ಮಲಗಿದೆ ಮನೆಯಲ್ಲಿ ಅಂತ ಅನ್ನೋದಕ್ಕೆ, ಮೋದಿ ಬಂದ ನಂತರ ಇಂಟೆಲಿಜೆನ್ಸಿ ಕೆಲಸ ಮಾಡ್ತಿಲ್ಲ ಅಂತ ಅನ್ನೋದಕ್ಕೆ ಇದೊಂದು ಈ ಪ್ರಕರಣಗಳು ಮಾತ್ರ ಅಲ್ಲ. ಯಾವುದೇ ಒಂದು ಗೊತ್ತಿರುತ್ತೆ, ಮೊದಲೇ ಗೊತ್ತಿರುತ್ತೆ, ಈ ಉದ್ಯಮಿ ದೇಶ ಬಿಟ್ಟು ಹೋಗ್ತಾ ಇದ್ದಾನೆ, ಇವನು ಎಲ್ಲೆಲ್ಲಿ ಆಸ್ತಿಯನ್ನು ಮಾಡ್ತಿದ್ದಾನೆ, ಏನೇನು ಮಾಡ್ತಿದ್ದಾನೆ ಹೊರದೇಶದಲ್ಲಿ, ಇಷ್ಟು ಗೊತ್ತಿರುತ್ತೆ. ಆದರೆ ಇದುವರೆಗೆ ಯಾವ ಕೆಲಸವನ್ನು ಮಾಡಲಿಲ್ಲ, ಯಾರನ್ನೂ ಬಂಧಿಸ್ತಿಲ್ಲ, ಯಾರನ್ನೂ ವಾಪಸ್ ಕರ್ಕೊಬರ್ಲಿಲ್ಲ. ನೀವು ದೇಶದಲ್ಲಿದ್ದಂಥ ಯಾರು ಟ್ಯಾಕ್ಸ್ ಕಟ್ಕೊಂಡು ಉದ್ಯಮವನ್ನು ನಡೆಸ್ತಾ ಇರ್ತಾರೋ ಅವ್ರ ಮೇಲೆ ಮಾತ್ರ ನೀವು ದಬ್ಬಾಳಿಕೆಯನ್ನು ಮಾಡಿದ್ರಿ, ನಿಮ್ಮ ಪೌರುಷತ್ವವನ್ನು ತೋರಿದ್ರಿ. ಸೊ ಈಗ ಅದೇ ರೀತಿ ತಾಜಾ ಉದಾಹರಣೆ, ಯಾರು ಕಾಂಗ್ರೆಸ್ ಕಡೆಗೆ ಹೋಗ್ತಾರೋ ಅವ್ರ ಮೇಲೆ ದಾಳಿಯನ್ನ ಮಾಡ್ತೀರಾ. ಒಂದು ವೇಳೆ ಅವ್ರು ಬಿಜೆಪಿಗೆ ಬಂದು ಅನ್ಯಾಯವನ್ನು ಮಾಡ್ಬೇಕು, ಸಾವಿರಾರು ಕೋಟಿ ಸಾಲ ಮಾಡಿದ್ರು ಕೂಡ ಅದನ್ನ ಮನ್ನಾ ಮಾಡ್ತೀರಾ.
ಈ ವ್ಯಕ್ತಿ ಬಿಜೆಪಿಯನ್ನ ಸೇರಲ್ಲ ಅಂದ್ರು ಅನ್ನೋ ಏಕೈಕ ಕಾರಣಕ್ಕೆ, ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆಯನ್ನ ಕೊಡಲ್ಲ ಅಂತ ಹೇಳಿದ್ರು ಅನ್ನೋ ಏಕೈಕ ಕಾರಣಕ್ಕೆ ಅವ್ರಿಗೆ ಕೊಡಬಾರದ ಹಿಂಸೆಯನ್ನ ಕೊಡ್ತಾರೆ, ಚಿತ್ರ ಹಿಂಸೆಯನ್ನ ಕೊಡ್ತಾರೆ ಇಡಿ ಅವರು. ಆಕ್ಚುಲಿ ಆ ಡೆತ್ ನೋಟ್ ಪಾಪ ಬರೀತಾರೆ ಅವರು. ಆ ಇಡಿಯ ಡೈರೆಕ್ಟರ್ ಬಂದು ಅವ್ರ ಮೇಲೆ ಕಾಲಿಡ್ತಾರೆ, ಶೂ ಕಾಲನ್ನ ಇಡ್ತಾರೆ. ಶೂ ಕಾಲನ್ನ ಇಟ್ಟು ಹೇಳ್ತಾರೆ, ನೀನು ಕಾಂಗ್ರೆಸ್ ಇಲ್ಲಿರೋವರೆಗೂ ನಿನಗೆ ಚಿತ್ರ ಹಿಂಸೆ ತಪ್ಪಿದ್ದಲ್ಲ, ಸೊ ನೀನ್ ಕಾಂಗ್ರೆಸ್ ಬಿಡು, ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಸೇರು, ಇದೆಲ್ಲವೂ ಕಂಪ್ಲೀಟ್ ಮಾಡ್ಕೊಡ್ತೇವೆ ನಾವು ಅನ್ನೋ ಮಾತನ್ನ ಹೇಳ್ತಾರೆ ಅಂತೇಳಿ ಡೆತ್ ನೋಟಲ್ಲಿ ಬರೆದಿಟ್ಟಿದ್ದಾರೆ. ಇವತ್ತು ಮೂರು ಮಕ್ಕಳನ್ನ ಅನಾಥ ಮಕ್ಕಳನ್ನಾಗಿ, ಅನಾಥರನ್ನಾಗಿ ಮಾಡಿ ಆ ತಂದೆ ತಾಯಿ ನೇಣಿಗೆ ಶರಣಾಗ್ತಾರೆ. ನಿಜವಾಗ್ಲೂ ಇದುವರೆಗೆ ಭಾರತದ ರಾಜಕಾರಣ ಇತಿಹಾಸದಲ್ಲಿ ಇಂಥ ಘಟನೆಗಳು ನಡೆದಿರಲಿಲ್ಲ. ಇಂಥ ಘಟನೆಗಳು ಯಾಕೆಂದ್ರೆ ಯಾರೇ ಗೆಲ್ಲಿ ಯಾರೇ ಸೋಲಿ, ಗೆಲ್ಲವರಿಗೆ ಮಾತ್ರ ಆ ವ್ಯಕ್ತಿ ಆ ಪಕ್ಷಕ್ಕೆ ಸೀಮಿತ. ಗೆದ್ದ ನಂತರ ಆ ವ್ಯಕ್ತಿ ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ತಾನೆ. ಇಡೀ ದೇಶಕ್ಕೆ, ನಾನಾಗ್ಲಿ ಇನ್ನೊಬ್ಬರಾಗ್ಲಿ, ಅವ್ನು ಕಾಂಗ್ರೆಸ್ನಾಗ್ಲಿ ಬಿಜೆಪಿಯವನಾಗ್ಲಿ ಅಥವಾ ಇನ್ನೊಂದು ಪಾರ್ಟಿಯವನಾಗ್ಲಿ ಥರ್ಡ್ ಪ್ರಿಂಟ್ ಅವನಾಗ್ಲಿ, ಪ್ರತಿಯೊಬ್ಬನು ಕೂಡ ನಮ್ಮ ಪ್ರಧಾನಿ ಅಂತ ಹೇಳ್ತಾರೆ ಹೊರತು, ನಮ್ಮ ದೇಶದ ಪ್ರಧಾನಿ ಅಂತ ಹೇಳ್ತಾರೆ ಹೊರತು ಬಿಜೆಪಿ ಪ್ರಧಾನಿ ಅಂತ ಹೇಳಲ್ಲ, ಕಾಂಗ್ರೆಸ್ ಪ್ರಧಾನಿ ಅಂತ ಹೇಳಲ್ಲ, ಅಥವಾ ತೃತೀಯ ರಂಗದ ಪ್ರಧಾನಿ ಅಂತ ಹೇಳಲ್ಲ, ಸಮಾಜವಾದಿ ಪ್ರಧಾನಿ, ಯಾವ ಪ್ರಧಾನಿ ಅಂತ ಹೇಳಲ್ಲ. ಒಬ್ಬ ಮುಖ್ಯಮಂತ್ರಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳಿದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಜ್ಯಕ್ಕೆ ಮುಖ್ಯಮಂತ್ರಿ, ಕೇವಲ ಕಾಂಗ್ರೆಸ್ಗೆ ಮಾತ್ರ ಮುಖ್ಯಮಂತ್ರಿ ಅಲ್ಲ. ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದೇ ಇದನ್ನ, ಚುನಾವಣೆ ಮುಗಿಯೋರಿಗೆ ಮಾತ್ರ ಪಕ್ಷ. ಚುನಾವಣೆ ಮುಗಿದ ನಂತರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ತನ್ನ ಮಕ್ಕಳಂತೆ ಪಾಲನೆ ಮಾಡಬೇಕಾದ್ದು ದೇಶದ ಪ್ರಧಾನಮಂತ್ರಿಯ ಕೆಲಸ. ಆದ್ರೆ ಅದೇ ಪ್ರಧಾನಮಂತ್ರಿಗಳು ತನ್ನಲ್ಲಿರ್ತಕ್ಕಂಥ ಇಡಿ ಐಟಿಯನ್ನ ಬಳಸಿ ಇಂಥ ಅಮಾಯಕರ ಮೇಲೆ ದಾಳಿಯನ್ನ ಮಾಡಿ ಆ ದಾಳಿಗೆ ಸಿಲುಕಿ ಇಂಥವ್ರು ಸಾಯ್ತಿದ್ದಾರಲ್ಲ, ಇದಕ್ಕೆ ಪರಿಹಾರ ಏನಿದೆ? ಇದಕ್ಕೆ ಪರಿಹಾರ ಏನಾಗಾದ್ರೆ? ಯಾರಾದ್ರೂ ಒಬ್ಬ ಒಂದು ವಿರೋಧ ಪಕ್ಷದಲ್ಲಿ ಗುರುತಿಸ್ಕೊಂಡ್ರೆ ಅವನ ಮೇಲೆ ಇಡಿ ದಾಳಿ ಮಾಡ್ಬಿಡೋದಾ, ಅವನ ಮೇಲೆ ಸಿಬಿಐ ದಾಳಿ ಮಾಡೋದು, ಅವನ ಮೇಲೆ IT ದಾಳಿಯನ್ನ ಮಾಡ್ತಕ್ಕಂಥದ್ದು. ಇದುವರೆಗಿನ ಸ್ವತಂತ್ರ ಬಂದು ಇಲ್ಲಿ ತನಕ, ಸ್ವತಂತ್ರ ನಂತರ ಇಲ್ಲಿ ತನಕ ET, ID, CBI ಪ್ರತಿಯೊಬ್ಬರು ಉಪಯೋಗಿಸ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ, ಪ್ರತಿಯೊಂದು ಪಕ್ಷ ಕೂಡ ಉಪಯೋಗಿಸ್ಕೊಂಡಿದ್ದಾರೆ. ಆದ್ರೆ ಈ ಮಟ್ಟಿಗೆ ಇಷ್ಟು ಕೆಳಮಟ್ಟಕ್ಕೆ ಇಳಿದು ಯಾವುದೇ ಒಂದು ಸಂಸ್ಥೆಯನ್ನ ಉಪಯೋಗಿಸ್ಕೊಂಡಿರಲಿಲ್ಲ. ಯಾವುದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕೂಡ ಸಿಬಿಐ ಅಂತ ಅಂದ್ರೆ ಒಂದು ರೀತಿ ಭಯ ಇರ್ತಾ ಇತ್ತು ಸಿಬಿಐ ಅಂದ್ರೆ. ಇವತ್ತು ಸಿಬಿಐ ಅಂದ್ರೆ ಬಿಜೆಪಿಯ ಒಂದು ಏಜೆನ್ಸಿ, ಬಿಜೆಪಿ ಏಜೆನ್ಸಿ ಅನ್ನೋ ರೀತಿಯಲ್ಲಿ ಸಿಬಿಐ, IT, ಇಡಿಗಳು ಆಗೋಗಿದ್ದಾವೆ. ಗುಲ್ಲರ್ ಟೀಮ್ ಅಂತ, ಗುಲ್ಲರ್ ಟೀಮ್ ಅಂತ ಅಂದ್ರೆ ಏನಂದ್ರೆ, ರಾಹುಲ್ ಗಾಂಧಿ ಪಾದಯಾತ್ರೆ ವೇಳೆಯಲ್ಲಿ ಹುಂಡಿ ಹಣವನ್ನ ಸಂಗ್ರಹಿಸಿ ಕೊಡ್ತಕ್ಕಂಥದ್ದು. ಹುಂಡಿ ಹಣ ಯಾರು ಕೊಡ್ತಾರೆ ಅದನ್ನ ಸಂಗ್ರಹಿಸಿ ರಾಹುಲ್ ಗಾಂಧಿಗೆ ಕೊಡ್ತಕ್ಕಂಥದ್ದು. ಈ ಮಕ್ಕಳು, ಈ ಉದ್ಯಮಿ ನೇಹ ಪಾರ್ಮರ್ ಮತ್ತೆ ಮನೋಜ್ ಪಾರ್ಮರ್ ಇದ್ದಾರಲ್ಲ, ಈ ಮನೋಜ್ ಪಾರ್ಮರ್ ಮಕ್ಕಳು ಯಾವಾಗ ಹುಂಡಿ ಹಣವನ್ನ ಕೊಡ್ತಾರೋ ಆಗ ಅವರು ಗುಲ್ಲರ್ ಟೀಮ್ಗೆ ಸೇರ್ಕೋತಾರೆ. ಗುಲ್ಲರ್ ಟೀಮ್ಗೆ ಸೇರ್ಕೋತಾರೆ. ಗುಲ್ಲರ್ ಟೀಮ್ ಅಂತಾನೆ ಕರೀತಾರೆ, ಗುಲ್ಲರ್ ಟೀಮ್ ಮೆಂಬರ್ಸ್ ಅಂತಾನೆ ಕರೀತಾರೆ ಅವರನ್ನ. ಸೊ ಗುಲ್ಲರ್ ಟೀಮ್ ಸೇರಿದ ನಂತರ, ಆ ಟೀಮ್ ಮೆಂಬರ್ಸ್ ಆದ ನಂತರ, ಜೊತೆಗೆ ಆ ಏನು ವಿಡಿಯೋ ವೈರಲ್ ಆಗುತ್ತೆ, ಎಲ್ಲ ಕಡೆ ತುಂಬ ಸದ್ದು ಮಾಡುತ್ತೆ. ಸದ್ದು ಮಾಡಿ ಆದ ನಂತರ ಈ ಮನೆಯ ಮೇಲೆ IT ಮತ್ತು ಇಡಿ ದಾಳಿಯನ್ನು ಮಾಡಲಿಕ್ಕೆ ಆರಂಭಿಸ್ತಾರೆ. ಇಡಿ ಅವರು ಅಟ್ಯಾಕ್ ಮಾಡ್ತಾರೆ. ಇಡಿ ಅವರು ಬಂದು ಅಟ್ಯಾಕ್ ಮಾಡಿ ಇವರ ವಿರುದ್ಧ ಪ್ರಕರಣವನ್ನು ದಾಖಲಿಸ್ಕೊತಾರೆ. ದಾಖಲಿಸ್ಕೊಂಡ ನಂತರ ಅವರು ತಂದೆ ತಾಯಿಗೆ ಅವರು ಹೇಳ್ತಕ್ಕಂಥದ್ದು ಇಷ್ಟೇ, ನೀವು ಮತ್ತೆ ನಿಮ್ಮ ಮಕ್ಕಳು ಬಿಜೆಪಿಯನ್ನು ಸೇರಿ, ಜೊತೆಗೆ ಕಾಂಗ್ರೆಸ್ ವಿರುದ್ಧ ಹೇಳಿಕೆಗಳನ್ನು ಕೊಡಿ, ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆಯನ್ನ ಕೊಡಿ. ಏನು ಗುಲ್ಲರ್ ಟೀಮ್ ಇದೆಯಲ್ಲ, ಆ ಗುಲ್ಲರ್ ಟೀಮ್ ನಮಗೆ ಬೆದರಿಕೆ ಹಾಕಿ ಹಣವನ್ನು ವಸೂಲು ಮಾಡ್ತು ಅಂತೇಳಿ ಅಂತೆಲ್ಲ ಅವರಿಗೆ ತುಂಬಾನೇ ಚಿತ್ರಹಿಂಸೆಯನ್ನು ಕೊಡ್ತಾರೆ. ಆದ್ರೆ ಇವ್ರು ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ ಅಭಿಮಾನಿಗಳು ಅಂತಂದ್ರೆ, ನಾವು ಪ್ರಾಣವನ್ನು ಬಿಡ್ತೀವೋ ಹೊರತು ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿ ವಿರುದ್ಧ ಹೇಳಿಕೆಯನ್ನು ಕೊಡಲ್ಲ ಅಂತೇಳಿ, ನಮ್ಮ ಕೈ ಹೇಳಿಕೆಯನ್ನು ರಾಹುಲ್ ಗಾಂಧಿ ವಿರುದ್ಧ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಕೊನೆಗೆ ಸುಸೈಡ್ ಮಾಡ್ಕೋತಾರೆ, ನೇಣಿಗೆ ಶರಣಾಗ್ತಾರೆ. ಅದಕ್ಕಿಂತ ಹಿಂದಿನ ದಿನ ದೇವಸ್ಥಾನಕ್ಕೆ ಹೋಗಿ ಬಂದು ಆ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದು ನಂತರ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅದ್ರಲ್ಲಿ ಬರಿತಾ ಹೋಗ್ತಾರೆ ಅವರ ಸುಸೈಡ್ ನೋಟಲ್ಲಿ, ನನ್ನ ಮಕ್ಕಳನ್ನ ಇನ್ನು ಮುಂದೆ ರಾಹುಲ್ ಗಾಂಧಿ ಅವರು ನೋಡ್ಕೋಬೇಕು, ದಯಮಾಡಿ ನನ್ನ ಮಕ್ಕಳನ್ನ ಕೈ ಬಿಡಬೇಡಿ ನೀವು ಅಂತೇಳಿ ಡೆತ್ ನೋಟ್ನ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಇದು ಎಂಥ ಒಂದು ಬೇಸರದ ಸಂಗತಿ ಅಂತಂತಂದ್ರೆ, ಇಂತಹ ಘಟನೆಗಳು ನಮ್ಮ ದೇಶದಲ್ಲಿ, ಅದು ಭಾರತ ದೇಶದಂಥ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಡೆಯುತ್ತೆ ಅಂದ್ರೆ ನಿಜವಾಗ್ಲೂ ಏನು ಹೇಳ್ಬೇಕು ಗೊತ್ತಿಲ್ಲ. ಈ ಥರ ಆದ್ರೆ ವಿರೋಧ ಪಕ್ಷಗಳಿರ್ತಾವ? ಆಕ್ಚುಲಿ ವಿರೋಧ ಪಕ್ಷವನ್ನು ಮುಗಿಸುವಂತ ಸಂಚಲ್ವಾ ಇದು? ಯಾರು ವಿರೋಧ ಪಕ್ಷಕ್ಕೆ ಸೇರಲೇಬೇಡಿ ನೀವು, ವಿರೋಧ ಪಕ್ಷಕ್ಕೆ ಓಟ್ ಹಾಕಿದ್ರೆ ನಿಮ್ಮೆಲ್ಲ ನಾವು ಪೊಲೀಸ್ ಬಳಸ್ತೀವಿ, ಇಡಿ ಬಳಸ್ತೀವಿ, IT ಬಳಸ್ತೀವಿ ಅಂತಂದ್ರೆ ಅರ್ಥ ಇದೆಯಾ? ನಿಜವಾಗ್ಲೂ ಇಂಥ ಒಂದು ಸರ್ಕಾರವನ್ನ ಇದುವರೆಗೆ ಯಾರೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.